ಆ ಬಂಗಾರ ಹಾಳು ಮಾಡಿದ್ವಿ ನಾವು.
ಅರವತ್ತು ತೊಲಿ
ಒಂದು ಅರವತ್ತು ತೊಲಿ ಬಂಗಾರ ಹಾಳು ಮಾಡಿದ್ವಿ.
ಅಲ್ಲಿ ನಾಟಕ ಬರೆದ್ರೆ ಅದಕ್ಕೆ ಹಾಳಾಗತ್ರಿ ಅದು.
ಅದು ನಾಟಕ ಆಡ್ಸೋದಕ್ಕೆ ರೀ.
ಒಟ್ಟು ನೀವು ಬರೆದಂತ ನಾಟಕಗಳು ಎಷ್ಟ್ರಿ?
ನಾವು ಬರ್ದಂಥ ನಾಟಕ ನೋಡ್ರಿ ಒಂದು.
ಕಂಪನಿ ಮಾಡ್ಬೇಕಂತ ಯಾವಾಗ ಅನಿಸ್ತು ಮತ್ತು ನಾಟಕ ಬರೀಬೇಕಂತ ಯಾವಾಗ ಅನಿಸ್ತು?
ಈಗ ನಾವು ನಮ್ಮ ಹೊಲ ಮೂವತ್ತೈದು ಸಾವಿರ ಕೊಟ್ಟಿವ್ರಿ.
ಹ್ಮ್
ಈ ಸದ್ಯ ಒಂದು ಕೋಟಿ ಕೊಟ್ಟರು ಕೊಡುದಿಲ್ಲ ಅದ ಹೊಲನ.
ಸಿಗೋದಿಲ್ಲ. ಎಂಬತ್ತು ಮತ್ತು ತೊಂಬತ್ತರ ದಶಕದ ನಾಟಕ ಕಂಪನಿಗೂ ಈಗಿರುವಂತ ನಾಟಕ ಕಂಪನಿಗೂ ಏನು ವ್ಯತ್ಯಾಸಗಳದಾವು?
ಸಿದ್ಧಲಿಂಗೇಶ ಶ್ರೀ ಸಿದ್ಧಲಿಂಗೇಶ, ಎದ್ದು ಬಾ, ಎದ್ದು ಬಾ, ಎದ್ದು ಬಾ, ಎದ್ದು ಬಾ.
ನಮಸ್ಕಾರ ರೀ, ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಗೆಳೆಯರ ನಿಮಗೆಲ್ಲರಿಗೆ ಆತ್ಮೀಯ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಶಿರೂರು ಗ್ರಾಮಕ್ಕೆ ಬಂದೀವಿ. ಯಾಕೆ ಬಂದೀವಿ ಗೊತ್ತೈತ ನಿಮಗ? ಇಲ್ಲೇ ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿಯೊಳಗ ನಾಟಕ ಕಂಪನಿ ಮಾಡಿದ್ರು ಅವರು. ಆ ನಾಟಕ ಕಂಪನಿ ಮಾಡಿ ಸುಮಾರು ಒಂದ್ ಮೂವತ್ತು ವರ್ಷ ಆ ನಾಟಕ ಕಂಪನಿ ನಡೆಸಿ ಆಗಿನ ಕಾಲಕ್ಕ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ತೊಲಿ ಬೆಳ್ಳಿ ಮತ್ತು ಅರವತ್ತರಿಂದ ಎಪ್ಪತ್ತು ತೊಲಿ ಬಂಗಾರ ಹಾಳು ಮಾಡಿಕೊಂಡು ಮತ್ತು ಹೊಲ ಮನಿ ಎಲ್ಲ ಹಾಳು ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ಕಷ್ಟ ಜೀವಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ರಂಗ ಸೇವಕರು, ರಂಗಕರ್ಮಿಗಳು, ನಾಟಕಕರ್ತರು ಸುಮಾರು ಎಂಟರಿಂದ ಹತ್ತು ನಾಟಕಗಳನ್ನು ಬರೆದು ರಂಗಭೂಮಿಗೆ ತಮ್ಮದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟಂತ ಒಬ್ಬ ಯಾವ್ದಾದ್ರು ವ್ಯಕ್ತಿ ಇದ್ರ ಅದು ನಮ್ಮ ಶಿರೂರು ಗ್ರಾಮದ ಎಚ್ ಎಂ ಮಾಚ ಅವರು. ಬರ್ರಿ ಅವ್ರ ತಾಲಿ ಹೋಗೋಣಂತ. ನಮಸ್ಕಾರ ರೀ ಕವಿಗಳ.
ಓ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಆರಾಮದಿರಿ?
ಏನ್ ದೇವ್ರದಿಂದ ಆರಾಮದಿರಿ?
ಹೌದ್ರಾ? ಬಹಳ ಸಂತೋಷ ನಿಮ್ಮನ್ನ ಭೇಟಿಯಾಗಿ ನಿಮ್ಮನ್ನ ಸಂದರ್ಶನ ಮಾಡ್ಬೇಕಂತಿತ್ತು.
ಹ್ಞೂ ಹ್ಞೂ
ಬನ್ರಿ ಆ ಕಡೆ ಹೋಗಿ ಕುಂದ್ರ ಆರಾಮ. ಹಾ ರೀ, ಬರ್ರಿ ಗುರು.
ಈಗ ನಾ ಡಿಸೆಂಬರ್ಕ್ಕೆ ಎಂಬತ್ತೊಂದು ಮುಗಿದು ನೋಡ್ರಿ.
ಓಹೋ, ಎಂಬತ್ತೆರಡು ವರ್ಷ.
ಹ್ಞೂ, ಎಂಬತ್ತೆರಡು ಜನವರಿ ಎಂಬತ್ತೆರಡು ಚಲೋ ರೀ.
ಹಾ, ಇನ್ನು ಈಗ ನೀವು ವೃತ್ತಿಯಾಗಿ ಏನ್ ತಗೊಂಡ್ರಿ ನಾಟಕ ಕಂಪ್ನಿ ಬಿಟ್ಟಿಂದ?
ಏ ಹೊಟ್ಟಿ ಪಾಡಿಗೆ ಏನ್ರಿ ವ್ಯಾಪಾರ ಅಂಗಡಿ ಇಂಥವು ಏನ್ರಿ ಮಾಡ್ಕೊಂತ ಹೋದಲ್ರಿ.
ಹ್ಮ್ ಇಲ್ಲಿ ಯಾವ ಅಂಗಡಿ ಇಟ್ಟಿದ್ರಿ ಜಾತ್ರೆ ಒಳಗ?
ಜಾತ್ರೆ ಒಳಗೆ ಬೀಡಿ ಅಂಗಡಿ ಚಾದ ಅಂಗಡಿ ಮಾಡಿದ್ದೀವಿ ರೀ.
ಹಾ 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 ಹಾ. ಈಗ ಜಾತ್ರೆ ಮುಗೀತು, ಮತ್ತಿನ್ನು ಮನಿಯೊಳಗ ಏನ ಆರಾಮ ಜೀವನನೋ ಅಥವಾ ಏನಾರ ಅಂಗಡಿ ಅದನ್ನ ನಡ್ಸ್ಕೊಂಡ್ ಹೋಗ್ಕಿರಿ ಮನ್ಯಾಗರು?
ಮುಗಿತಲ್ರಿ. ಏ ಆರಾಮ್ ರೀ, ಮತ್ತೆ ಏನು ಎಲ್ಲಿ ಇಲ್ರಿ, ಸಂದರ್ಭ ಬಂದಾಗ ಮಾಡಿದ್ರೆ ಕಾಯಂ ನಡ್ಸಕ್ ಆಗುದು, ನಮಗೂ ವಯಸ್ಸಾಗೈತಲ್ರಿ.
ಹೌದ್ರಿ? ಹಾ ಹಾ ಹಾ.
ಸಂದರ್ಭ ಬಂದಾಗ ಅಷ್ಟೇ ಮಾಡುದು.
ಹೌದ್ರಿ? ನಮಸ್ಕಾರ ನಮಸ್ಕಾರ ರೀ.
ನಮಸ್ಕಾರ.
ನಾವು ಮಿತ್ರಲೋಕ ಯೂಟ್ಯೂಬ್ ಚಾನಲ್ದಿಂದ ಬಂದೇವ್ರಿ ಕೈಗಳ. ಹಾ, ತಮ್ಮನ್ನ ಸಂದರ್ಶನ ಮಾಡ್ಬೇಕಂತ.
ಹಾ ನಮಸ್ಕಾರ ರೀ.
ಮೊದಲ ನಿಮಗ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ದಿಂದ ಸ್ವಾಗತವನ್ನು ಮಾಡ್ಕೊಂತೀವಿ. ಆ ಸ್ವಾಗತನ ಚಿಕ್ಕ ಒಂದು ಸನ್ಮಾನದಿಂದ ನಿಮ್ಮನ್ನು ಸ್ವಾಗತ ಮಾಡ್ಕೊಂಡು ನಮ್ಮ ನಿಮ್ಮ ಸಂಭಾಷಣೆಗಳನ್ನ ನಾವು ಮುಂದುವರ್ಸೋಣಂತ್ರಿ.
ಆಗಲ್ರಿ, ನಿಮ್ಗೆ ಹೆಂಗೆ ಮಾಡಿ.
ಹಾಯ್.
ಹೇಳ್ರಿ ಕವಿಗಳ, ನೀವು ಹುಟ್ಟಿದ್ದು ಎಷ್ಟನೇ ಇಸ್ವಿ ಒಳಗ?
ಹ್ಞೂ, ನಾನು ಹುಟ್ಟಿದ್ ನೋಡ್ರಿ ಎರಡು ಹತ್ತೊಂಬತ್ತು ನೂರ ನಲವತ್ತೈದು ಜನವರಿ ಒಂದನೇ ತಾರೀಕು.
ನಲವತ್ತೈದು. ಹ್ಮ್ ಹಂಗಾರ ಒಂದ್ ಎಂಬತ್ತೆರಡು ವರ್ಷ ಆಗದಂಗ ಆತಲ್ಲ.
ಹ್ಞೂ, ನಾಳೆ ಜನವರಿ ಎಂಬತ್ತೆರಡು ವರ್ಷ ಆಗ್ತಾವ್ರಿ.
ಎಂಬತ್ತೆರಡು ವರ್ಷ ಆತ್ರಿ.
ಹ್ಞೂ,
ಹೇಳ್ರಿ, ನೀವು ಸಾಲಿ ಎಷ್ಟನೇ ತನಕ ಕಲ್ತಿರಿ?
ನಾವು ಎಸ್ ಎಸ್ ಎಲ್ ಸಿವರೆಗೆ ಓದಿದ್ವಿ ರೀ.
ಓದಿದ್ರಿ.
ಹ್ಞೂ,
ಎಷ್ಟನೇ ಇಸ್ವಿಯಾಗಿದೆ S L C?
S S L C ಹತ್ತೊಂಬತ್ತು ನೂರ ಅರವತ್ತೈದರಾಗ ರೀ.
ಅರವತ್ತೈದರಾಗ ಎಸ್ ಎಲ್ ಸಿ ಅಂತಂದ್ರ ಈಗಿನ ಒಂದು ಎರಡು ಡಿಗ್ರಿಗೆ ಸಮಾನ ರೀ ಅವು.
ಆಯ್ತು ರೀ.
ಅವಾಗೆಲ್ಲ ನಮ್ಮ ತಂದೆಯವ್ರು ಹೇಳ್ತಿದ್ರು, ಏಳನೇ ಅಂದ್ರೆ ಮುಲ್ಕಿ ಪರೀಕ್ಷೆಗೆ ನೌಕರಿ ಬರ್ತಿತ್ತಂತಿದ್ರು
ನಮಗೆ ಬ ನಮ್ಮ ಮುಲ್ಕಿ ಪರೀಕ್ಷೆ ಫಸ್ಟ್ ಕ್ಲಾಸ್ ಆಗಿತ್ತು ರೀ.
ಬರ್ತಿತ್ತಂತಿದ್ರು. ನೀವು ನೌಕರಿ ಯಾಕೆ ಮಾಡ್ಲಿಲ್ಲ?
ಅಂದ್ರೆ ಮನ್ಯಾಗ ಅನುಕೂಲ ಇತ್ತು ರೀ ಎಲ್ಲ. ನೀವು ಒಬ್ಬನ ಮಗ, ಮನೆ ಬಿಟ್ಟು ಹೋಗಿ ಎದಕ್ಕೆ ಬೇಕಾಗಿತ್ತು, ಇದ್ದದ್ದು ತಿಂದು ಸಾಯ ಅಂತೇಳಿ ನಮ್ಮ ಫಾದರ್ ಅಡ್ಡ ಆದ್ರಿ.
ಹಾ, ಮೊದ್ಲ ಮೊದ್ಲ ಗೌಡಿಕೆ ಮನ್ತ ನಿಮ್ಮ <laughs> ಸ್ಥಿತಿವಂತರ
ಅಲ್ಲಲ್ಲ, ಗೌಡ್ತಿ ಏನಿಲ್ರಿ, ಒಟ್ಟೆ ಸ್ಥಿತಿವಂತರು ಇದ್ದೀವ. ಒಬ್ಬನ ಮಗ ಬ್ಯಾಡ ಅಂತ ಹೇಳಿ ಬಿಡಿಸ್ಬಿಟ್ರು ನಮ್ಮನ್ನ.
ಬಿಡಿಸಿಬಿಟ್ರು.
ಆದ್ರೆ ನಮ್ಮನ್ನ ಹಾಳು ಮಾಡ್ತೀವಿ.
ಹಾ ಹಾ
ನಾವು ನೌಕರಿ ಹೋಗಿದ್ರಿ ಈ ಕಲಾ ಪ್ರಿಯಟಿಗೆ ಬರ್ತಿದ್ದಿಲ್ಲ.
ಹಾ ಹಾ ಇದು ನಿಮ್ಗ ಈ ಕಲಾ ವೃತ್ತಿ ಕಂಪನಿ ಮಾಡ್ಬೇಕಂತ ಯಾವಾಗ ಅನಿಸ್ತು ಮತ್ತು ನಾಟಕ ಬರೀಬೇಕಂತ ಯಾವಾಗ ಅನಿಸ್ತು?
ನೋಡ್ರಿ, ನಂದು ಅರವತ್ತೈದರಾಗ ಎಸ್ ಎಸ್ ಎಲ್ ಸಿ ಮುಗಿಸಿಂದ ಎರಡು ವರ್ಷ ಹಂಗ ಊರಾಗ ಇದ್ದೀವಿ.
ಹ್ಮ್ ಹ್ಮ್
ಅವಾಗ ಹವ್ಯಾಸಿ ಕಲಾವಿದರು ಕೂಡ ನಾಟಕ ಆಡ್ಬೇಕಂತ ನಾಟಕ ಹಚ್ಚಿದ್ವಿ.
ಹ್ಮ್
ಮೊದಲೇ ನಾಟಕ ನಂದು ಶಿವರಾತ್ರಿ ನಾ ಪಾಠ ಮಾಡಿದ್ದು.
ಹ್ಮ್ ಹ್ಮ್
ಆ ಆ ನಾಟಕ ಆದ ನಂತರ ಎರಡನೇ ವರ್ಷ ಮತ್ತೆ ನಾಟಕ ಹಚ್ಚಿದ್ರು.
ಹ್ಮ್
ಅವಾಗ ನನಗೆ ಇದ್ರ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾಟಕ ಹಚ್ಚಿದ್ರೆ ಇಡೀ ನಾಟಕನ ಬಾಯ್ಬಿಟ್ಟಿರೋದು ನನಗೆ ಎಲ್ಲ ಪಾಠಗಳು.
ಹ್ಮ್ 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 ಹ್ಮ್
ನಾನು ಅವಾಗ ಒಂದು ಚಿಕ್ಕ ನಾಟಕ ಬರ್ದೆ, ಅಕ್ಕನ ಮಗ ಅಂತೇಳಿ.
ಅಂದ್ರೆ ನೀವು ಎರಡು ನಾಟಕದಾಗ ಪಾತ್ರ ಮಾಡಿಂದ ಒಂದು ಏಕಾಂಕ ನಾಟಕ ಬರದ್ರಿ,
ಇಲ್ಲ, ಕ ಸಾಮಾಜಿಕ ನಾಟಕನ ಬರೀ ಅಕ್ಕ ಅಕ್ಕನ ಮಗ ಅಂತೇಳಿ.
ಸಾಮಾಜಿಕ ನಾಟಕ. ಹ್ಮ್ ಹ್ಮ್ ಅಕ್ಕನ ಮಗ.
ಆ ನಂತರ ಗುಳೇಗುಡ್ಡದಾಗ ಕೆಲವೊಂದು ಕಲಾವಿದರನ್ನ ಕೂಡಿಸಿ ಅದನ್ನ ಕಲಿಸಿ ನಮ್ಮ ಊರಿಗೆ ತಂದು ಆಡಿಸಿದ್ವಿ.
ಹ್ಮ್
ಹಿಂಗೆ ವರ್ಷ ಒಂದೊಂದು ನಾಟಕ ಬರೆಯೋದು, ನಾಲ್ಕು ಮಂದಿ ಕಲಾವಿದ್ರು ತಂದು ಆಡ್ಸೋದು, ಸಾಲ ಮಾಡೋದು, ಬಂಗಾರ ಮಾಡೋದು, ಆ ಸಾಲ ಹಿಡಿದು ಹಿಂಗೆ ಮಾಡ್ಕೊ ಒಂದು ಅರವತ್ತಡಿ ಬಂಗಾರ ಹಾಳು ಮಾಡಿವ್ರಿ.
ಹ್ಮ್ <laughs>
ಆ ಬಂಗಾರ ಹಾಳು ಮಾಡಿದ್ವಿ ನಾವು.
ಅರವತ್ತೊಲಿ ಅಲ್ಲಿ ನಾಟಕ ಬರದ್ರಿ, ಅದಕ್ಕೆ ಹಾಳಾಗತ್ರಿ ಅದು.
ಅದು ನಾಟಕ ಆಡ್ಸೋದಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್
ನಾಟಕ ಬರ್ದು ಹಂಗ ನಿಂದ್ರಿ, ನಾವು ಮಕ್ಕಳನ್ನ ಹಡ್ದೀವಿ, ಅವ್ರ ಮದ್ವೆ ಮಾಡಿ ಮೆಚ್ಚಸ್ಬೇಕು ಅನ್ನೋದು ವಿಚಾರ್ತ ಅದ್ರಾಗ ನಾವು ಬರೆದ ನಾಟಕ ಆಡಿಸ್ಬೇಕು, ಬೆಳಕಿಗೆ ಬರ್ಬೇಕು ಅನ್ನೋ ವಿಚಾರಕ್ಕೆ ನಾಲ್ಕಾರು ಜನ ಪ ಕರ್ಕೊಂಬಂದು ಅವ್ರು ಪಾರ್ಟ್ ಮಾಡಿಸಿ, ಮತ್ತು ಅವ್ರು ಯಾಕೆ ನಾನೇ ಖರ್ಚು ಮಾಡ್ಬೇಕಲ್ಲ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಮತ್ತೊಂದು ಮೊದಲೇ ನಮ್ಗೆ ಅದು ಅವಾಗ ಇನ್ನೂ ಏನೂ ಗೊತ್ತಿರಲಿಲ್ಲ, ಹೊಸಬ್ರಲ್ಲ ನಮ್ಗೆ, ಏನು ಮಾಡಿದ್ರೆ ಏನಾಗ್ತದೆ ಏನು ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಹಿಂಗಾಗಿ ಆಟ ಆಟ ಹಾಳಾಗೋದು.
ಹ್ಮ್
ಆ ಸಾಲ ಆದ ಕೂಡಲೇ ನಾ ಮತ್ತೊಬ್ಬನ ಮಗ ಮನ್ಯಾಗ ಬಾಯಿ ಮಾಡಿದ ಕೂಡಲೇ ಇದ್ದ ಬಂಗಾರ ಮಾಡೋದು, ಕೊಡೋದು, ಮತ್ತೆ ಮುಂದೆ ಹೋಗೋದು.
ಅಂದ್ರೆ ನೀವು ವೃತ್ತಿರಂಗ ಕಲಾವಿದರಾಗಿದ್ಮೇಲೆ ಹವ್ಯಾಸಿ ಕಲಾವಿದರಾಗಿ ಕೆಲಸ ಮಾಡಿದ್ರಿ.
ಹವ್ಯಾಸಿ ಕಲಾವಿದರ ಮಾಡಿದ್ವಿ. ನಾಟಕ ಬರೋದ್ರಿಂದ ಇದನ್ನ ಹಿಂಗೆ ಹವ್ಯಾಸದಿಂದ ಆಡಿಸಿದ್ವಿ.
ಹ್ಮ್
ಮುಂದೆ ಎಪ್ಪತ್ತೈದರಾಗ ನಮ್ಮಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಸ್ಥಾಪನೆ ಆಯ್ತು.
ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ಸಿಂಡಿಕೇಟ್ ಬ್ಯಾಂಕ್.
ಆ ಸಿಂಡಿಕೇಟ್ ಬ್ಯಾಂಕ್ನಿಂದ ಹತ್ತು ಸಾವಿರ ರೂಪಾಯಿ ಲೋನ್ ತಗೊಂಡು ಕಂಪ್ನಿ ಚಾಲೂ ಮಾಡಿದ್ವಿ ಎಪ್ಪತ್ತೈದರಾಗ
ಹ್ಮ್ ಎಪ್ಪತ್ತೈದನೇ ಇಸ್ವಿ ಒಳಗ ಬ್ಯಾಂಕ್ನಿಂದ ಹತ್ತು ಸಾವಿರ ರೂಪಾಯಿ ಸಾಲವನ್ನು ಮಾಡಿ ನೀವು ಕಂಪ್ನಿ ಚಾಲೂ ಮಾಡಿದ್ರಿ.
ಚಾಲೂ ಮಾಡಿದ್ವಿ.
ಏನ್ ಹೆಸರು ರೀ ಅದ್ರದ್ದು?
ಶ್ರೀ ಸಿದ್ಧಲಿಂಗ ವಿಜಯ ನಾಟ್ಯ ಸಂಘ ಶಿರೂರು ಅಂತೇಳಿ ನಮ್ಮ ಗುರುಗಳ ಹೆಸರು ಇಟ್ಟಿದ್ರು.
ಹಾ ಅವಾಗ ಹಾ ಎಪ್ಪತ್ತೈದರಾಗ. ಹ್ಮ್ ನೀವು ಎಲ್ಲಿ ಚ ಎಲ್ಲಿ ನಾಟಕ ಚಾಲೂ ಮಾಡಿದ್ರಿ ಪ್ರಥಮವಾಗಿ?
ಹ್ಞೂ, ನಮ್ಮೂರಲ್ಲೇ ಚಾಲೂ ಮಾಡಿದ್ರು ಫಸ್ಟ್ ಇಲ್ಲೇ.
ಶಿರ್ರಾಗ. ಹ್ಮ್ ಆವಾಗ ನಿಮ್ದು ಕಲೆಕ್ಷನ್ ಹೆಂಗಿತ್ತು?
ಬೇಸಿತ್ತು ರೀ, ಕಲೆಕ್ಷನ್ ಚೆನ್ನಾಗಿತ್ತು.
ಹ್ಮ್.
ಆದ್ರೆ ನೀವು ಇವು ಉಪಯೋಗ ಮಾಡೋದು ಗೊತ್ತಿರಲಿಲ್ಲ ನಮಗೆ. ಯಾಕಂದ್ರೆ ಈ ಪೀಡ್ ಹೊಸಬರು ನಾವು.
ಹಾ ಹಾ ಹಾ. ಹೊಸಬ್ರು.
ಅವಾಗ ದಿವಸ ಇಟ್ಟಿಟ್ಟು ಕೊಟ್ಟು ಸಾಲ ಹರಿದು ಹೋಗಿತ್ತದು.
ಹ್ಮ್.
ನಾವು ಹಿಂಗೆ ವಿನಾಕಾರಣ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತೆಲ್ಲ ಖರ್ಚು ಮಾಡಿದ್ವಿ.
ಹ್ಮ್.
ಮುಂದೆ ಅದು ಸಾಲ ಒಂದು ನಾಲ್ಕು ವರ್ಷಕ್ಕೆ ಹತ್ತು ಸಾವಿರದ ಇಪ್ಪತ್ತು ಸಾವಿರ ಆಯ್ತು, ಡಬಲ್ ಆಯ್ತು.
ಓ, ಡಬಲ್ ಆತು. ಹ್ಮ್ ಹ್ಮ್
ಮುಂದೆ ನಾನು ಎಂಬತ್ತರಾಗ ಎಂಬತ್ತೊಂದಕ್ಕೆ ಹೊಲ ಹೊಲ ಇತ್ತೊಂದು ಬಂಗಾರ ಅಂತ ಒಟ್ಟು ತೇಳು ಹಚ್ಚಿದ್ವಿ.
ಹ್ಮ್. ಹ್ಮ್ ಹ್ಮ್.
ಇನ್ನು ಸಾಲ ಇಪ್ಪತ್ತಕ್ಕೆ ನಲ್ವತ್ತು ಆತಂದ್ರೆ ನಾನು ಹೊಲ ಪುಗ ಹಂಗೆ ಹೋಗುತ್ತೆ ಅಂತೇಳಿ ನಿಂತು ಬೈಟಕ್ಕೆ ಬರೀ ಮೂವತ್ತೈದು ಸಾವಿರ ಹೊಲ ಮಾರಿ ಆ ಸಾಲ ಹಿಡ್ದೀನಿ ಬ್ಯಾಂಕಿಂದ.
ಹ್ಮ್. ಎಂಬತ್ತನೇ ಇಸ್ವಿ ಒಳಗ,
ಎಂಬತ್ತೊಂದನೇ ಇಸ್ವಿ.
ಎಂಬತ್ತೊಂದನೇ ಇಸ್ವಿಯಾಗ ಆವಾಗ ಸಾಲ ಎಷ್ಟ್ರಿ?
ಹ್ಞೂ ಬರೀ ಹತ್ತು ಸಾವಿರದ ಇಪ್ಪತ್ತಾಗಿತ್ತು ರೀ ಇದ್ರದ್ದು ಬ್ಯಾಂಕಿಂದ.
ಇಪ್ಪತ್ ಸಾವಿರ.
ಹ್ಞೂ
ಆಗಿನ ಪ್ರಮಾಣಕ್ಕೆ ಈಗಿನ ಪ್ರಮಾಣಕ್ಕೆ ಹೋಲಿಸಿದ್ರಪ್ಪ ಅಂದ್ರ ಈಗ ಒಂದ್ ನಾ ಏಳೆಂಟು ಲಕ್ಷ ಅನ್ರಲ್ಲ,
ಹ್ಞೂ ಹಾಂ, ಅದಕ್ಕೂ ಎತ್ತಂದ್ರು ಅಡ್ಡಿ ಬಿಡ್ರಿ.
ಹೆಚ್ಚಾಗತ್ತ.
ಹಾಂ, ಈಗ ನಾವು ನಮ್ಮ ಹೊಲ ಮೂವತ್ತೈದು ಸಾವಿರ ಕೊಟ್ಟಿವ್ರಿ.
ಹ್ಮ್ ಹ್ಮ್.
ಈ ಸದ್ಯ ಒಂದು ಕೋಟಿ ಕೊಟ್ಟರು ಕೊಡುದಿಲ್ಲ ಅದ ಹೊಲನ, ಕೊಡುದಿಲ್ಲ.
ಸಿಗೋದಿಲ್ಲ, ಸಿಗೋದಿಲ್ಲ ಬಿಡ್ರಿ, ಸಿಗೋದಿಲ್ಲ.
ಹ್ಞೂ ಹಾಗೆ.
ಆಯ್ತು ಆಯ್ತ್ರಿ ಕವಿಗಳ, ನೀವು ಸಾಲ ತೀರ್ಸಿಂದ ಮತ್ ನೀವು ಕಂಪನಿ ನಾಟಕ ಕಂಪನಿ ಎಲ್ಲಿಗೆ ಮತ್ತೆ ಒಯ್ದಿರ ಅದನ್ನ?
ಹ್ಞೂ ಅಲ್ಲಿಂದ ನೋಡ್ರಿ ನಾವು ಒಂದು ಸಾಲ ತೀರಿಸಿ ಹುನಗುಂದ ಕ್ಯಾಂಪ್ ಮಾಡಿದ್ವಿ.
ಹುನಗುಂದು.
ಹ್ಞೂ ಅಲ್ಲಿಗೆ ಸಿನಿಮಾ ನಟಿ ಹಾಕಿದ್ವಿ ಎಂಬತ್ತೆರಡರಾಗ ಹುನಗುಂದ.
ಹ್ಮ್. ಎಂಬತ್ತೆರಡರಾಗ ಹೆಚ್ಚು ಕಡಿಮೆ ನೀವು ಹೇಳುದು. ಹ್ಮ್ ಹ್ಮ್ ಹ್ಮ್.
ಭಾಳ ಕಡೆ ಮಾಡಿವಿ ನಾವು. ಕಾರವಾರದ ಇದಕ್ಕೆ ಯಾವುದೇ ಅದು ಕಾರವಾರ ಜಿಲ್ಲಾ
ಹ್ಮ್. ಕಾರವಾರ ಜಿಲ್ಲಾದಾಗ ಮಾಡಿರಿ.
ಅಲ್ಲಿ ಮಾಡೀವಿ, ಮಹಾರಾಷ್ಟ್ರದಾಗ ಮಾಡೀವಿ, ಬೆಳಗಾವಿ ಜಿಲ್ಲಾ ಅಂತ ಫುಲ್ ಇದ್ವಿ, ಓಡಾಡಿವಿ.
ಹ್ಮ್. ಹ್ಮ್. ಹ್ಮ್
ಮತ್ತು ಕೆಲವು ಸಾಕಷ್ಟು ಜನ ಸಿನಿಮಾ ನಟರು ಕರ್ಸೀವಿ.
ಹ್ಮ್. ಈಗ ನೀವು ನಾಟಕ ಕಂಪನಿ ಚಾಲೂ ಮಾಡಿಂದ ನಿಮ್ಮದೇ ನಾಟಕ ಆಡಿದ್ರು, ಯಾವ್ದಾರು ಇನ್ನಿತರ ಕವಿಗಳು ಬರ್ದದ್ದು ಆಡಿದ್ರು?
ಎಲ್ಲ ಕವಿಗಳು ಆಡಿವಿ, ನಮ್ದು ಅಂತೇನಲ್ಲ.
ಹ್ಮ್.
ಯಾಕಂದ್ರೆ ನಮ್ಮೂ ಆಡಿವಿ, ನಮ್ಮ ಉಳಿದ ಕವಿಗಳು ಆಡಿವಿ, ಸಾಳಂಕಿಯವರು ಆಡಿವಿ, ದುತ್ತರಿಗೆಯವರು ಆಡಿವಿ, ಮತ್ತು ಹುಗಾರವರು ಆಡಿವಿ, ಹ್ಞೂ ಮತ್ತು ಈ ಶ್ರೀಕಂಠ ಶಾಸ್ತ್ರಿಗಳು ಆಡಿವಿ, ಮತ್ತು ಹೆಗಡೆಯವರು ಆಡಿವಿ.
ಹ್ಮ್. ಹ್ಮ್. ಎಚ್ ಎನ್ ಹೋಗಾರ. ಹ್ಮ್. ಶಾಸ್ತ್ರಿಗಳು. ಹ್ಮ್. ಹ್ಮ್.
ಯಾಕಂದ್ರೆ ಒಂದೇ ನಾಟಕ ಅಂತೇನಿಲ್ರಿ,
ಆ ದುತ್ತರಿಗೆ ಅವ್ರ ಸಂಪತ್ತಿಗೆ ಸವಾಲ್ ಆಡ್ರಿ?
ಆಡಿವಲ್ರಿ.
ಹ್ಮ್. ಒಟ್ಟ ದುತ್ತರಿಗೆ ಅವರು ನೀವು ನಾಟಕಗಳನ್ನ ಎಷ್ಟು ಆಡ್ರಿ ನಿಮ್ಗೆ ಸಂಘ?
ನಮ್ಮ ಕಂಪ್ನಿ ನೋಡ್ರಿ ಫಸ್ಟ್ ತಾಯಿ ಕರುಳು ಅವ್ರದ್ದು ಅದು.
ಹ್ಮ್.
ಮತ್ತು ಆ ನಂತರ ಮನೆಯಡು ಮನೆ ಒಂದತ್ತೆ ಇದು ರೀ, ಯಾವ್ದು ಸುಖ ಸುಪತಿ ಅದು ಒಂದು ರೀ.
ಹೌದು, ಸುಖದ ಸುಪ್ಪತ್ತಿಗೆ. ಹ್ಮ್.
ಮತ್ತು ಈ ಸಂಪತ್ತಿಗೆ ಸವಾಲು, ಇವೆಲ್ಲ ಆಡಿವಿ ನಾವು.
ಹ್ಮ್. ಹ್ಮ್, ಆಡ್ರಲ್ಲ. ದುತ್ರಿ ಕವಿಗಳಿಗೂ ನಿಮಗೂ ಒಡನಾಟ ಹೆಂಗಿತ್ತು?
ಒಳ್ಳೆಯ ಒಡನಾಟ ಇತ್ತು ಬಿಡ್ರಿ. ನಾವು ಅವ್ರದ್ದು ಕಂಪ್ನಿ ಇತ್ತು, ನಮ್ಮದು ಕಂಪ್ನಿ ಇತ್ತು.
ಹ್ಮ್.
ಬರ್ತಿದ್ರು, ಮಾತಾ ಸಾಹೇಬ್ ಮಾತು ಸಾಹೇಬ್ ಅಂತ ನಮ್ಮ ಕೂಡ ಒಳ್ಳೆ ರೀತಿ ನಡ್ಕೊಂತಿದ್ರು.
ಹ್ಮ್.
ಏ ಮಾತು ಸಾಹೇಬ ಸಿಗರೇಟ್ ತರ್ಸು ಅನ್ನೋರು.
<laughs> ಹೌದೌದು.
ಆಗಲಿ ಚೆನ್ನಾಗಿತ್ತು ಅವ್ರಿಗೆ ನಮ್ಗೆ.
ಹಾ. ಹಾ.
ಹ್ಞೂ
ಮತ್ತೆ ನಮ್ಮೂರಾಗ ಸುಳಿ ಬಾವಿ ಒಳಗ ಈರಪ್ಪ ಮಾಸ್ತರ್ ಅಂತಿದ್ರು, ನಿಮಗ್ ಪರಿಚಯ ಅದ್ರೇನು?
ಹ್ಞೂ ಅಯ್ಯೋ, ನಮ್ಮ ಕಂಪ್ನಿಗಳು ನೋಡ್ರಿ ಅವರು ಆರು ತಾಸು ಹತ್ರ ಹೋದ್ರು ಎದ್ದು ಬರೋರು ನನ್ಕ ನನ್ನ ಸಲುವಾಗಿ.
ಹಾ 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 ಹಾ. ಹಾರ್ಮೋನಿಯಂ ಮಾಸ್ತರ್, ಒಳ್ಳೆ ಹಾರ್ಮೋನಿಯಂ ಮಾಸ್ತರ್ ಅವರು, ವೀರ ವೀರೇಶ್ ಮಿನಿಚಿ ಅಂತ ಹೇಳಿ.
ಹಾರ್ಮೋನಿಯಂ ಮಾಸ್ತರ್ ಒಳ್ಳೆ ಹಾರ್ಮೋನಿಯಂ ಮಾಸ್ತರ್ ವೀರೇಶ್ ಮಿಂಚಿರಿ
ಹ್ಮ್ ಅವರು ಹಂಗಾರೆ ನಿಮ್ ಕಂಪನ್ಯಾಗ ಬಹಳ ದಿನ ಸೇವೆ ಮಾಡ್ಯಾರ.
ಭಾಳ ಸೇವೆ ಮಾಡ್ಯಾರ.
ಹ್ಮ್ ಸೇವೆ ಮಾಡ್ಯಾರ.
ಹ್ಞೂ
ಧುತ್ತರಗಿ ಅವ್ರ ಒಡನಾಟ ಚಲೋ ಇತ್ತಂತೀರಿ.
ಹ್ಞೂ
ಹಾ, ಮತ್ತೆ ಮೇರು ಕವಿಗಳು ಯಾರು ನಿಮಗ್ ಪರಿಚಯ ಇದಾರು?
ನಮಗೆ ಕವಿಗಳೊಳಗೆ ಸಾಳಂಕಿಯವ್ರ ಪರಿಚಯ ಇದ್ರಿ, ಅವ್ರು ತೀರ್ಕೊಂಡ್ರು.
ಸಾಳಂಕಿ. ಹ್ಮ್ ಹೌದು.
ಅಲ್ಲಿಂದ ಇಲ್ಲಿ ಸನ್ನಿದಾಗಂತೂ ಯಾರು ಕವಿಗಳಲ್ಲ, ಈಗಲಿದ್ದಾರೆ ಗೊತ್ತದ್ರಿ ಪಂಚಕಲ್ಲ.
ಹ್ಮ್.
ಆ ನಂತರ ಅವ ಇವರು ಗೊತ್ತೈತಿ, ಆ ಜೇವರಿ ರಾಜನ್ ಅಂತ ನಮ್ಮ ಪೆಟ್ಟ ದೋಸ್ತ ರೀ, ಕಾಯಂ ಫೋನ್ ಮಾಡ್ತಾರೆ.
ಜೇವರ್ಗಿ ರಾಜಣ್ಣ. ಹ್ಮ್ ಹ್ಮ್
ಬ ಇದ್ರಾಗ ನಮಗೆ ಪ ಪೆನ್ಷನ್ ಸೆನೆ ಕೊಡ್ಸಿದ್ರು ಅವರು.
ಹ್ಮ್
ಆ ಲಾಕ್ಡೌನ್ಯಾಗ ಕಂಪ್ನಿದ್ದ ಕಲಾವಿದ್ರ ಪೆನ್ಷನ್ ಬಂತಲ್ಲ, ನನ್ನ ಹೆಸರಲ್ಲಿ ಒಂದು ಹಾಕಿ ತಿಂಗಳ ಮೂರು ಸಾವಿರ ಪೆನ್ಷನ್ ಬಂದ್ ಮಾಡಿ ಕೊಡ್ಸಿದ್ರು ಅವರು ರಾಜನ.
ಹ್ಮ್ ಹೌದೌದೌದು. ಹ್ಮ್ ರಾಜಣ್ಣರು ಒಳ್ಳೆ ಕೆಲಸ ಮಾಡ್ಯಾರ ನೀವು.
ಹಾಂ, ಒಳ್ಳೇದು.
ಒಟ್ಟು ನೀವು ಬರೆದಂತ ನಾಟಕಗಳು ಎಷ್ಟ್ರಿ?
ನಾವು ಬರೆದಂಥ ನಾಟಕ ನೋಡ್ರಿ ಒಂದು ಎಂಟು ಒಂಬತ್ತು ನಾಟಕ ಆಕ್ಕವು.
ಹ್ಮ್
ಈಗ ಕೆಲವೊಂದು ಅದಾವ ನನ್ನ ಕಡೆ, ಕೆಲವೊಂದು ಹೋಗ್ಯಾವು.
ಹ್ಮ್.
ಯಾಕಂದ್ರೆ ನಮ್ಮ ಜೀವನದೊಳಗೆ ಇದ್ರಾಗ ಲಾಸ್ ಆಗಿ ಜೀವಿಸ್ತಾಗಿ ಅವ್ನು ಎಲ್ಲಿ ಬೇಕಲ್ಲಿ ಕ್ಯಾಂಪ್ ಮಾಡಿದಾಗ ಎಲ್ಲಿ ಬೇಕಲ್ಲೇ ಹೋಗ್ಬಿಟ್ಟು ಅಲಕ್ಷ್ಯ ಮಾಡಿಬಿಟ್ಟಿವಿ.
ಹ್ಮ್. ಅಲಕ್ಷ್ಯ ಮಾಡಿಬಿಟ್ರಿ. ಹ್ಮ್
ಈಗ ಒಂದು ನಾಲ್ಕೈದು ಕ ಅದಂತೂ ನನ್ನ ಸಭಾ ಅದಾವ್ರಿ, ನಾಲ್ಕೈದು ನಾಟಕಗಳು ಈಗ ನನ್ನ ಸಭಾ ಅದಾವ.
ಹ್ಮ್ ಬುಕ್ ಪ್ರಿಂಟ್ ಅದಾವನ ಕೈ ಬರೋದ?
ಒಂದು ಪ್ರಿಂಟ್ ಐತ್ರಿ ಸಿದ್ಧಲಿಂಗೇಶ್ವರ ಮಹಾತ್ಮೆ, ಮತ್ತು ಮಾನಗಿರಿ ಮಾವು ಪ್ರಿಂಟ್ ಮಾಡಿಸಿದ್ದು ಒಂದು ಸಾರಿ ಎಂಬತ್ತೈದರಾಗ.
ಹ್ಮ್ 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 ಹ್ಮ್
ಅವೆಲ್ಲ ಬುಕ್ಗಳು ಆಗ್ಯಾವ. ಈಗ ಹೊಳ್ಳಿ ಪ್ರಿಂಟ್ ಮಾಡ್ಸೋದು ಅದು ಪ್ರತಿ ಸರಿ ನನ್ನ ಕಡೆ ಇಲ್ಲ.
ಇಲ್ಲ, ಅಲ್ಲಿ ಅವು ಪ್ರತಿ ಇದ್ರ ಪ್ರಿಂಟ್ ಮಾಡ್ಸಕ್ ಬಂದಿತ್ತ, ಮತ್ತ ಅವನ್ನ ಪ್ರತಿನ ಕಳ್ಕೊಂಡ್ ಬಿಟ್ರಲ್ಲ ನೀವ್, ಏನ್ ಮಾಡಕ್
ಅದಕ್ಕೆ ರೀ ಅದಕ್ಕೆ ಪ್ರಿಂಟ್ ಮಾಡಿ ತೆಗಿತಾ ಹೋಗ್ಬಿಟ್ರಿ.
ಹ್ಮ್
ಮತ್ತು ಈಗ ಅದ್ರ ಬೇಡಿಕೆ ಒಳ್ಳೆ ಬೇಡಿಕೆ ಇತ್ತು, ಮಾಡಿಸ್ಬೇಕು. ನಮ್ಮ ಹತ್ರ ಪ್ರಿಂಟ್ ಇಲ್ಲ, ಗೈದಿಲ್ಲ, ಪ್ರತಿ ಇಲ್ಲ.
ಹಾ ಇಲ್ಲ,
ನೋಡ್ಬೇಕು ಎಲ್ಲ ಯಾರ ಕಡೆ ಇರ್ತಾವ್ರೆ.
ಹ್ಮ್
ನಮ್ಗೆ ಅಡ್ಡಾಡ್ದೋಗ್ರು ಸುಮ್ಕೊಂತೀವಿ.
ನೀವು ಬರೆದಂತ ಒಂದು ಎಂಟು ಹತ್ತು ನಾಟಕಗಳ ನಾಟಕದಾಗ್ರಿ ಅಗದಿ ನಿಮ್ಗೆ ಹೆಸರು ತಂದು ಕೊಟ್ಟಂತ ನಾಟಕ ಯಾವ್ದು?
ನಾಟಕ ದುಡ್ಡಿದ್ದರೆ ದೈವ ಬೇಕು, ಒಳ್ಳೆ ಹೆಸರು ತಂತ್ರಿ. ಮಾಡಿ ದೈವ ಬೇಕು.
ದುಡ್ಡಿದ್ದರೆ ದುಡ್ಡಿದ್ದರೆ ದೈವ ಬೇಕು, ದುಡ್ಡಿದ್ದರೂ ದೈವ ಬೇಕು.
ಹ್ಞೂ, ದುಡ್ಡಿದ್ದರೂ ದೈವ ಬೇಕು. ಹ್ಞೂ, ತಂದ್ಕೊಡು.
ಈ ನಾಟಕ ನಿಮ್ಗೆ ಹೆಸರು ತಂದು ಕೊಟ್ಟೆ. ಅದನ್ನ ಬಿಟ್ರೆ?